ಸಿಎಂ ಅವ್ರ ಅವ್ರ ಅರ್ಜಿನೇ ವಜಾ ಮಾಡ್ಯಾರಂದ್ರೆ ನೋ ರೈಟ್ಸ್.
ರಾಜ್ಯಪಾಲರು
ಇಲ್ಲ ರೀ, ನಾನು ಒಪ್ಪುತ್ತೀನಿ. ವಿರೋಧ ಪಕ್ಷದವ್ರು ಇವತ್ತಲ್ಲ, ಈಗ ಎರಡು ತಿಂಗಳಿಂದನೂ ರಾಜೀನಾಮೆ ಕೊಡ್ಬೇಕಂತ ಹೇಳ್ಕೊಂತಾರೆ. ಇದೇನು ವಿಶೇಷ ಮಾತಲ್ಲ. ನಾವು ಹೇಳೋದು ನಮ್ಮದನ್ನು ಹೈಕಮಾಂಡು, ನಮ್ಮದನ್ನು ಕ್ಯಾಬಿನೆಟು, ನಮ್ದೇನು ಸಚಿವ ಸಂಪುಟ ಇರ್ತದೆ, ಎಲ್ಲರ ಸಂಗಡ ಚರ್ಚೆ ಮಾಡಿದ ಮೇಲೆ ನಾ ಶಾಸಕ ಹೇಳ್ತೀನಿ. ಈಗ ನಾ ಶಾಸಕ ಯಾವುದು ಹೇಳಕ್ ಬರೋಲ್ಲ. ಈಗ ಸದ್ಯ ನೀವು ಹೇಳಿದ್ದೆ ಕೇಳಿ, ನಾನು ನನಗೇನು ಅದ್ರ ಬಗ್ಗೆ ಮಾಹಿತಿ ಬಂದಿಲ್ಲ. ಆದ್ರೆ ಯಾವಾಗ ಮಾಡ್ಯಾರಪ್ಪ ಅಂತಂದ್ಮೇಲೆ ನಾವು ನಮ್ಮ ಸರ್ಕಾರ
ಅದು ನ್ಯಾಯಾಂಗ
ಕೊಂದೋಗುತ್ತೆ.
ಆಗ್ಯದ ಆದೇಶ.
ಆದೇಶ ಆದದ್ದು ಆದೇಶ ಆದದ್ದು ನೋಡಿರಿ, ನೀವೇ ತೋರಿಸಿ.
ಸಿಎಂ ಸಿಎಂ ಅರ್ಜಿ ವಜಾ ಸಿಎಂ ಅರ್ಜಿ ವಜಾ
ಅರ್ಜಿ ವಜಾ ಆಗ್ಯದ್ರಿ.
ಪ್ರಾಸಿಕ್ಯೂಷನ್ ರಾಜ್ಯಪಾಲರೇನ್ ಕೊಟ್ಟಿಲ್ಲ ಸರ್, ಆ ಆದೇಶ ಈಗ
ಅಲ್ಲ, ಸಿ ಎಂ ರಾಜೀನಾಮೆ ಕೊಡಬೇಕು ಎಂಬುದು ವಿರೋಧ ಪಕ್ಷದವ್ರು ಹೇಳ್ತಾರೆ, ನಮ್ಮ ಮಾತಿನ ಪ್ರಶ್ನೆ ಇಲ್ಲ. ಆದ್ರೆ ನಾವು ಈಗ ನಮ್ಮ ಕ್ಯಾಬಿನೆಟ್ ಅಲ್ಲ, ಕೋರ್ಟ್ ಆದೇಶ ಆಗಿದೆ. ಮುಂದೆ ಈಗ ನಮ್ಮವರು ಕ್ಯಾಬಿನೆಟ್ ಕರೆದಾರ, ಕ್ಯಾಬಿನೆಟ್ನಲ್ಲಿ ವಿಚಾರ ಮಾಡಿ ಯಾವ್ದು ಇತ್ಯರ್ಥ ನಾವು ತಿಳಿಸ್ತೀವಿ ಸಾಯಂಕಾಲ.
ಸರ್, ಈಗ ಒಂದು ಆರೋಪ ಸ್ಥಾನದಲ್ಲಿದ್ದು ಸಿಎಂ ಆಗಿ ಮುಂದುವರೆದ ಎಷ್ಟು ಸರಿ ಅಂತ ವಿರೋಧ ಪಕ್ಷದವ್ರು ಹೇಳ್ತಾ ಇದ್ದಾರೆ. ಆರೋಪಿ ಸ್ಥಾನದಲ್ಲಿ ಇರ್ತಾರೆ, ಎನ್ಕ್ವೈರಿ ಮಾಡ್ತಾರೆ, ಕೇಸ್ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ರಾಜೀನಾಮೆ ಕೊಡೋ ಪರಿಸ್ಥಿತಿ ಎದುರಾಗುತ್ತೆ ಅಂತ ಹೇಳ್ತಿದ್ದಾರೆ.
ಅಲ್ಲ, ಅದಕ್ಕೆ ನಾವು ಈ ಕ್ಯಾಬಿನೆಟ್ ಕರೆದಾರ, ನಮ್ಮಲ್ಲಿ ಕ್ಯಾಬಿನೆಟ್ ಸಚಿವ ಸಂಪುಟ ಮಾತಾಡಿ ಒಂದು ಇತ್ಯರ್ಥ ಮಾಡಿ ಹೇಳ್ತೀವಿ ಅಷ್ಟೇ.
ಕ್ಯಾಬಿನೆಟ್ ಅಲ್ಲಿ ಏನ್ ಡಿಸ್ಕಸ್ ಆಗುತ್ತೆ ಸರ್ ಹೈಕೋರ್ಟ್ ತೀರ್ಪು ಕೊಟ್ಮೇಲೆ?
ಅಲ್ಲ, ಆದ್ರೆ ಹೈಕಮಾಂಡ್ ಕ್ಯಾಬಿನೆಟ್ ಅಂತ ಮಾಡಿದ್ದ ಸರ್ಕಾರ ಅದ. ಈಗ ಅದು ಹೈಕೋರ್ಟ್ನ ಡಿಸಿಷನ್ ಏನಂದ್ರೆ ಹೈಕೋರ್ಟ್ ವಿರೋಧ ಮತ್ತು ನಮ್ಮಿಂದೆಲ್ಲ ಫೈಟ್ ಮಾಡ್ಯಾರಲ್ರಿ ಇದ್ದದ್ದಂದ್ರೆ. ಅದಕ್ಕೆ ಈಗ ನಾವು ಏನಿದ್ರಿ ಕ್ಯಾಬಿನೆಟ್ದಾಗ ವಿಚಾರ ಇತ್ಯರ್ಥ ಆದ್ಮೇಲೆ ಮುಂದಿನ ವಿಚಾರ
ಅಲ್ಲ, ಇದು ಶಾಸಕಾಂಗ ಸಭೆಯಲ್ಲಿ ನಿರ್ಧಾರ ಹೋಗ್ತದೆ, ಕ್ಯಾಬಿನೆಟ್ ನಾಗಲ್ಲ ವಿಷಯ.
ಅಲ್ಲ ಅಲ್ಲ, ಏ ಮೊದಲು ಕ್ಯಾಬಿನೆಟ್ದಲ್ಲಿ ಆಗ್ತದೆ, ಆಮೇಲೆ ಶಾಸಕಾಂಗ ಸಭೆ ರೀ.
ಸರ್, ಈಗ ಸಿಎಂ ಅವ್ರ ಅವ್ರ ಅರ್ಜಿನೇ ವಜಾ ಮಾಡ್ಯಾರಂದ್ರೆ ನೋ ರೈಟ್ಸ್.
ರಾಜ್ಯಪಾಲರು
ಇಲ್ಲ ರೀ, ನಾನು ಒಪ್ಪುತ್ತೀನಿ. ವಿರೋಧ ಪಕ್ಷದವ್ರು ಇವತ್ತಲ್ಲ, ಈಗ ಎರಡು ತಿಂಗಳಿಂದನೂ ರಾಜೀನಾಮೆ ಕೊಡ್ಬೇಕಂತ ಹೇಳ್ಕೊಂತಾರೆ. ಇದೇನು ವಿಶೇಷ ಮಾತಲ್ಲ. ನಾವು ಹೇಳೋದು ನಮ್ಮದನ್ನು ಹೈಕಮಾಂಡು, ನಮ್ಮದನ್ನು ಕ್ಯಾಬಿನೆಟು, ನಮ್ದೇನು ಸಚಿವ ಸಂಪುಟ ಇರ್ತದೆ, ಎಲ್ಲರ ಸಂಗಡ ಚರ್ಚೆ ಮಾಡಿದ ಮೇಲೆ ನಾ ಶಾಸಕ ಹೇಳ್ತೀನಿ. ಈಗ ನಾ ಶಾಸಕ ಯಾವುದು ಹೇಳಕ್ ಬರೋಲ್ಲ. ಇಲ್ಲ, ಇಲ್ಲಿ ಈಗ ಹೈಕೋರ್ಟ್ ಏನು ಮಾಡ್ಯಾರಲ್ರಿ, ಅದ್ರ ಬಗ್ಗೆ ನಮ್ಮ ಸಿ ಎಂ ಅವರು ನಮ್ಮ ಕ್ಯಾಬಿನೆಟ್ ನಾವೆಲ್ಲ ಪರಿಶೀಲನೆ ಮಾಡಿ ನಿಮ್ಗೆ ಉತ್ತರ ಕೊಡ್ತೀವಿ ಸಾಯಂಕಾಲ, ಆಯ್ತ್ರಿ? ಈಗ ನಾ ನಾನೇ ಒಬ್ಬ ಉತ್ತರ ಕೊಡೋದಕ್ಕೆ ಅದು ಸೂಕ್ತನೂ ಅಲ್ಲ, ಸಮಂಜಸನೂ ಅಲ್ಲ.
ಅಲ್ಲ, ಸಿಎಂ ಅವ್ರು ನಿರ್ಧಾರ ಮಾಡ್ತಾರೆ.
ಸಿದ್ದಾರ ಸಿ ಎಂ ಅವರು ಕ್ಯಾಬಿನೆಟ್ ಭದ್ರಾಗಿ ನೂರ ಮೂವತ್ತಾರು ಜನ ಭದ್ರಾಗಿ ಇರ್ತೀವಿ.
ಅವ್ರ ನಿರ್ಧಾರಕ್ಕೆ ನೀವು ಬದ್ಧರಾಗಿ
ಅಂದ್ರೆ ಸಿದ್ದರಾಮಯ್ಯ ಅವರು ಸಿದ್ದರಾಮಯ್ಯ ಅವ್ರ ಬೆನ್ನೆಲುಬು, ಎಂತ ಕಷ್ಟ ಬಂದ್ರು ಅವ್ರ ಬೆನ್ನೆಲುಬು.
ಬೆನ್ನಿಗಿದ್ರೆ ಸರ್ ಎಲ್ಲ
ಸಿದ್ದರಾಮಯ್ಯನವ್ರ ಬೆನ್ನಲ್ಲಿ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಹೈಕಮಾಂಡ್ ಇದೆ. ಕಾಂಗ್ರೆಸ್ ಹೈಕಮಾಂಡ್ ಏನ್ ತಿಳಿಸ್ತಾ ಅದಕ್ಕೆ ಭದ್ರಾಗಿರ್ತೀವಿ. ಈಗ ಸಿ ಎಂ ಅಚಾನಕ್ ಸಿ ಎಂ ಇಳಿಯೋದು ಬಂತಪ್ಪ ಅಂತಂದ್ರೆ ಆ ಪ್ರಶ್ನೆನೇ ಬರೋದಿಲ್ಲ. ಇಳಿಲಿಲ್ಲಪ್ಪ ಅಂದ್ರೆ ಮುಂದೆ ನಾವು ಸಂಗಡ ಇರ್ಬೇಕಾಗ್ತದೆ. ಅದು ನಾನು ಎಮ್ ಎಲ್ ಎ ಹೇಳಕ್ ಆಗೋದಿಲ್ಲ.
ಖರ್ಗೆ ಅವರ
ಹೈಕಮಾಂಡ್ ನಿರ್ಧಾರ
ಏ ನಮ್ಮಲ್ಲಿ ಏನಿದ್ರು ಕಾಂಗ್ರೆಸ್ ಹೈಕಮಾಂಡ್ ಹೈಕಮಾಂಡ್ ಹೇಳಿದ್ರೆ ಅಲ್ಲ
ಈ ವಿಷಯದ ಬಗ್ಗೆನೂ ಹೈಕಮಾಂಡ್ ಇವತ್ತೇ ನಿರ್ಧಾರ ಮಾಡ್ತಾರೆ.
ಮಾಡ್ತಾರೆ ಮಾಡ್ತಾರೆ. ಏನಂದ್ರಿ?
ಖರ್ಗೆ ಅವರು ಖರ್ಗೆ ಅವರು
ಅಲ್ರಿ, ನಾನು ಹೇಳೋದು ಎಲ್ಲ ಹೇಳೋದು ಹೈಕಮಾಂಡ್ ಅಲ್ಲ, ಅವ್ರ ಹೈಕಮಾಂಡ್ ಅವ್ರೆ, ಅವ್ರ ಮೇಲೆ ಹೈಕಮಾಂಡ್ ಅವ್ರು. ಈಗ
ಸರ್, ಖರ್ಗೆ ಅವರು ತಾವು ಕೂಡ ಶಿಷ್ಯರಿದ್ರಿ ಈ ಸರ್.
ಸಿದ್ದರಾಮಯ್ಯ ಅವರು ಬದಲಾವಣೆ ಮಾಡೋ ವಿಚಾರ ಬಂದಾಗ ಸರ್.
ಅಭಿಪ್ರಾಯ, ವೈಯಕ್ತಿಕ ಅಭಿಪ್ರಾಯ ಹೇಳಿದ್ರೆ ನಿಮ್ಮ ವೈಯಕ್ತಿಕ
ಅಲ್ರಿ, ಸಿ
ಖರ್ಗೆ ಪರವಾಗಿ
ಅಭಿಪ್ರಾಯ ಏನಿದೆ ಅಂತ?
ವೈಯಕ್ತಿಕ ಅಭಿಪ್ರಾಯ ಸಿದ್ದರಾಮಯ್ಯನವ್ರು ಚೇಂಜ್ ಆದ್ಮೇಲೆ ಮುಂದೆ ಹೇಳ್ತೀನಿ, ಹೇಳ್ತಾನೆ ನಾನು ಹೇಳೋದು. ಅವ್ರು ಆಗಲೇ ಹೇಳಿಲ್ಲ.
ಚೇಂಜ್ ಸರ್ ಆಗ್ಬೇಕಂತ ಹೇಳಿದ್ರೆ,
ಒಂದ್ ವೇಳೆ ಆದ್ರೆ
ಚೇಂಜ್ ಆದ್ಮೇಲೆ ಅವ್ರ
ಚೇಂಜ್ ಆಗ್ಬೇಕಂತ ಹೇಳಿದ್ರೆ
ಇಲ್ಲ, ಚೇಂಜ್ ಆಗ್ಬೇಕಂತ ನಾ ಹೇಳಕ್ಕಿಲ್ಲ ಅವ್ರೆ. ನಾವು ಮೂವತ್ತಾರು ಜನ ಅವ್ರ ಬೆನ್ನಿಗೀವಿ, ಈಗ ಚೇಂಜ್ ಮಾಡೋ ಪ್ರಶ್ನೆನೇ ಬರೋಲ್ಲ. ಈಗ ಇವತ್ತೇನು ಡಿಸಿಷನ್ ಬಂದದಲ್ಲ, ಡಿಸಿಷನ್ ಬಂದ್ಮೇಲೆ ಈಗ ಅದನ್ನ ನೋಡಿ ವಿಚಾರ ಮಾಡ್ತೀವಿ.
ಸರ್, ನೇರ ಕಲಬುರಗಿಯಲ್ಲಿ ಸಚಿವ ಸಂಪುಟ.
ಏನಿಲ್ಲ, ಸಾಯಂಕಾಲ ಕ್ಯಾಬಿನೆಟ್ ಕರೀತಾರೆ, ಕ್ಯಾಬಿನೆಟ್ದಲ್ಲಿ ಏನು ತೀರ್ಮಾನ ಆಗ್ತಾರೆ, ನಾವೆಲ್ಲ ಅದಕ್ಕೆ ಬದ್ಧರಾಗಿರ್ತೀವಿ.
ಸರ್, ಈಗ
ಮ್ಯಾಲೆ ಹೈಕಮಾಂಡ್ ಹೇಳಿದಾಗ ನಾವೆಲ್ಲರೂ ಕೇಳ್ತೀವಿ.
ಒಂದ್ ವೇಳೆ ಸಿಎಂ ಬದಲಾವಣೆ ಆಯ್ತು ಅಂದ್ರೆ ಯಾರಾಗ್ಬೇಕಂತ
ದಲಿತ ಸಿಎಂ
ಇಲ್ಲ, ಯಾರಾಗ್ಬೇಕೆಂಬುದನ್ನು ಅದನ್ನು ಹೈಕಮಾಂಡ್ ತೀರ್ಮಾನ ಮಾಡ್ತದೆ, ನಾವು ಮಾಡೋದಲ್ಲ.
ಅಲ್ಲ, ವೈಯಕ್ತಿಕವಾಗಿ ತಾವು ಖರ್ಗೆ ಅವರ ಪರವಾಗಿ ನಿಲ್ತೀರ?
ಸರ್, ಇವತ್ತು ಹೈಕೋರ್ಟ್ ಆದೇಶ ಕೇಳಿದ್ವಿ.
ಅಲ್ಲ, ವೈಯಕ್ತಿಕವಾಗಿ ಹೇಳೋ ಪ್ರಶ್ನೆನೇ ನಮ್ಮ ಕಾಂಗ್ರೆಸ್ನಲ್ಲಿ ಬರೋದಿಲ್ಲ.
ಸರ್, ಈಗ ದಲಿತ ಸಿಎಂ ಆದ್ರೆ ಏನ್ ಮಾಡ್ತಾರೆ? ದಲಿತ ಸಿಎಂ.
ದಲಿತ ಸಿಎಂ ಕೇಳಿ ಬರ್ತಾ ಇದೆ.
ಅಲ್ಲ ದಲಿತ ಅಲ್ಲ ದಲಿತರಾದ್ರೂ ನಾವು ಸಂತೋಷದಿಂದ ಸ್ವೀಕಾರ ಮಾಡ್ತೀವಿ. ಯಾರಾದರೂ ಹೈಕಮಾಂಡ್ ಹೇಳಿದರಿಗೆ ನಾವು ನೂರ ಮೂವತ್ತಾರು ಜನ ಕೈ ಎತ್ತೀವಿ.
ಅದು ಬದಲಾವಣೆ ಆಗ್ತಾರ.
ಹೈಕಮಾಂಡ್ ಯಾರಿಗೆ ಹೇಳ್ತೋ ಅವ್ರಿಗೆ ಹತ್ತೀರಿ. ಹೈಕಮಾಂಡ್ ಯಾರಿಗೆ ಕೈ ಎತ್ತಂದ್ರು ಅವ್ರಿಗೆ.
ಹೈಕಮಾಂಡ್ ಯಾರಿಗೆ ಹೇಳ್ತಾರೆ ಅವ್ರ ಕೈ ಎತ್ತೀವಿ. ನಮ್ಮಲ್ಲಿ ಏನು ಗುಂಪುಗಾರಿಕೆ ಇಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.